ನಮಸ್ಕಾರ, Organic Kitchenಗೆ ಸ್ವಾಗತ. ಇವಾಗ ನವರಾತ್ರಿ ನಡೀತಾ ಇದೆ. ಈ ನವರಾತ್ರಿನಲ್ಲಿ ನಮ್ಮ ಮನೆಯಲ್ಲಿ ಅಷ್ಟಮಿ ಪೂಜೆನ ಮಾಡ್ಕೊಳ್ತೀವಿ. ಇದು ನಮ್ಮ ಮನೆಯ ಅಷ್ಟಮಿಯ ಪೂಜೆ ಆಗಿದ್ದು, ಇದಕ್ಕೆ ನೈವೇದ್ಯವಾಗಿ ನಾವು ಪೂರಿ ಹಾಗೆಯೇ ಸಜ್ಜಿಗೆನ ಮಾಡ್ಕೊಳ್ತೀವಿ. ಸೊ ಹಾಗಾಗಿ ನಾನಿವತ್ತು ಸಜ್ಜಿಗೆಯ ವಿಡಿಯೋನ ಶೇರ್ ಮಾಡೋಣ ಅಂಥೇಳಿ ನಿಮ್ಮೊಟ್ಟಿಗೆ ನಮ್ಮ ಮನೆಯ ಪೂಜೆ, ಅಲಂಕಾರ, ನೈವೇದ್ಯಕ್ಕೆ ಮಾಡ್ಕೊಳ್ತಾ ಇರುವಂತಹ ಸಜ್ಜಿಗೆಯ ವಿಡಿಯೋನೂ ಸಹ ಶೇರ್ ಮಾಡೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ರಿಗೂ ಸಜ್ಜಿಗೆ ಮಾಡ್ಕೊಳ್ಳಿಕ್ಕೆ ಬರುತ್ತೆ, ಆದರೂ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಒಂದು ಸರಿ ಪೂರ್ತಿಯಾಗಿ ವಿಡಿಯೋನ ನೋಡಿ. ಮೊದಲಿಗೆ ಕಡಾಯಿನಲ್ಲಿ ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಗೋಡಂಬಿ ಹಾಕ್ಕೊಂಡು ಒಂದೆರಡು ನಿಮಿಷ ಮೊದಲಿಗೆ ಫ್ರೈ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಆನಂತರ ದ್ರಾಕ್ಷಿ ಹಾಕ್ಕೊಳ್ತೀನಿ. ನಮಗೆ ಯಾವೆಲ್ಲ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನೆಲ್ಲ ಹಾಕ್ಕೊಳ್ಬಹುದು. ಸಜ್ಜಿಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ಕೊಳ್ತಾರೆ. ಮೊದಲಿಗೆ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಹುರಿದು ಡ್ರೈ ಫ್ರೂಟ್ಸ್ನ ಎತ್ತಿಟ್ಟು ಮತ್ತೆ ಅದೇ ತುಪ್ಪದಲ್ಲಿ ರವೆನ ಹುರಿದು ಮಾಡ್ಕೊಳ್ಬಹುದು. ಅದರ ಬದಲಿಗೆ ಸುಮ್ಮನೆ ಡ್ರೈ ಫ್ರೂಟ್ಸ್ನ ತೆಗೆದಿಡೋ ಬದಲು ಡೈರೆಕ್ಟಾಗೇ ಅದ್ರ ಜೊತೆಗೇ ನಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕೋ ಅಷ್ಟು ರವೆನ ಹಾಕಿ ಇದೇ ತುಪ್ಪದಲ್ಲಿ ಹುರ್ಕೊಳ್ಬೇಕು. ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ರವೆನ ಹಾಕ್ಕೊಂಡಿದ್ದೀನಿ. ಅಂದರೆ ಆಲ್ಮೋಸ್ಟ್ ಅದು ಕಾಲು ಕೆ ಜಿ ಅಷ್ಟು ಆಗುತ್ತೆ. ತುಪ್ಪದಲ್ಲಿ ರವೆ ಹುರಿಯೋದ್ರಿಂದ ಮರಳು ಮರಳಾಗಿ ಉದುರು ಉದುರಾಗಿ ಸಜ್ಜಿಗೆ ಚೆನ್ನಾಗಾಗತ್ತೆ. ಹಾಗಾಗಿ ಇನ್ನು ಸ್ವಲ್ಪ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಮತ್ತೆ ಹಾಕಿ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಬಣ್ಣ ಬದಲಾಗುವವರೆಗೂ ರವೆನ ಮೊದಲಿಗೆ ಹುರ್ಕೊಳ್ತಾ ಇದ್ದೀನಿ. ನಮಗೆ ಬೇಗ ಆಗಬೇಕು ಅಂತ ಹೇಳಿದ್ರೆ ನಾವು ಈ ಕಡೆ ರವೆ ಹುರ್ಕೊಳ್ಬೇಕಾದ್ರೇ ಇನ್ನೊಂದು ಕಡೆ ನಾವು ಬಿಸಿ ನೀರನ್ನು ಇಟ್ಕೊಳ್ಬೇಕು. ಆವಾಗ ನಾವು ಡೈರೆಕ್ಟಾಗಿ ರವೆ ಜೊತೆಗೆ ಬಿಸಿ ನೀರನ್ನು ಹಾಕಿ ಕುದಿಸ್ಕೊಳ್ಳೋದ್ರಿಂದ ಬೇಗನೂ ಸಹ ರವೆ ಬೇಯುತ್ತೆ. ಇವಾಗ ನಾನೇನು ಮಾಡ್ತೀನಿ ಅಂದರೆ ಬಿಸಿ ನೀರನ್ನ ಮಾಡ್ಕೊಂಡಿದ್ದೆ. ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ರವೆಗೆ ಮೂರರಿಂದ ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸಜ್ಜಿಗೆ ಒಬ್ಬೊಬ್ಬರಿಗೆ ಉದುರು ಉದುರಾಗಿ ಇದ್ದರೆ ಇಷ್ಟಪಡ್ತಾರೆ, ಒಬ್ಬೊಬ್ಬರಿಗೆ ತೆಳ್ಳಗಿದ್ದರೆ ಇಷ್ಟಪಡ್ತಾರೆ. ನಾನಿವತ್ತು ಮಾಡ್ತಾ ಇರುವಂಥದ್ದು ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಮೂರರಿಂದ ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಇಷ್ಟೊಂದು ತೆಳ್ಳಗೆ ಬೇಡ ಅಂತ ಹೇಳೋರು ಒಂದು ಗ್ಲಾಸಿಗೆ ಎರಡು, ಎರಡೂವರೆ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇದಾದಮೇಲೆ ರವೆ ಎಲ್ಲ ಬೆಂದಾಗಿದೆ ಅಂತ ಹೇಳಾದಮೇಲೆ ಕೊನೆಯಲ್ಲಿ ನಾನು ಒಂದು ಗ್ಲಾಸ್ ರವೆಗೆ ಪೂರ್ತಿಯಾಗಿ ಒಂದು ಗ್ಲಾಸ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಕೊನೆಯಲ್ಲಿ ಎರಡು ಲವಂಗ ಹಾಗೆಯೇ ಪಚ್ಚ ಕರ್ಪೂರನ ಹಾಕ್ಕೊಳ್ಬೇಕು. ಪಚ್ಚ ಕರ್ಪೂರ ಹಾಕ್ಕೊಳ್ಳೋದ್ರಿಂದ ನಮಗೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡುವಂತಹ ಟೇಸ್ಟ್ ಸಿಗತ್ತೆ, ಹಾಗೆಯೇ ದೇಹಕ್ಕೂ ಸಹ ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ಸ್ವಲ್ಪ ಉದುರು ಉದುರು ಮಾಡಿ ಹಾಕ್ಕೊಂಡು ಸಕ್ಕರೆ ಕರಗುವವರೆಗೂ ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ನಾವು sajjige ಮಾಡ್ಕೊಳ್ಬೇಕಾದ್ರೆ ತುಂಬಾ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು, ಮುದ್ದೆ ಆಗುವಾಗೆ ಆಗೋಗುತ್ತೆ sajjige. ಹಾಗಾಗಿ ಒಂದೆರಡರಿಂದ ಮೂರು ಸಾರಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇವಾಗ ಕೊನೆಯಲ್ಲಿ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಂಡು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಪೂಜೆಯ ನೈವೇದ್ಯಕ್ಕೆ sajjige ರೆಡಿಯಾಗತ್ತೆ. ಹೀಗೆ ತೆಳ್ಳಗಿದೆ ಅಂತ ಹೇಳಿ ಅಂದ್ಕೊಳ್ತಾ ಇರ್ಬೋದು, ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗತ್ತೆ. ಒಂದು ಹತ್ತು ನಿಮಿಷ ಲಿಡ್ ಕ್ಲೋಸ್ ಮಾಡಿಟ್ಟಾದಮೇಲೆ ನಮಗೆ ಈ ರೀತಿಯಾಗಿ sajjige ರೆಡಿಯಾಗಿದೆ. ನಾವು ಪೂಜೆ ನೈವೇದ್ಯಕ್ಕೆ ಮಾಡ್ತಾ ಇರೋದ್ರಿಂದ ಸಜ್ಜಿಗೆನಲ್ಲಿ ಕಲರ್ ಬೆರೆಸೋದಿಲ್ಲ. ಇವಾಗ ನೈವೇದ್ಯಕ್ಕೆ sajjige ರೆಡಿಯಾಗಿದೆ. ನಾವಿದನ್ನು ಪೂರಿ ಜೊತೆಗೆ ಸಜ್ಜಿಗೆನ ಇಟ್ಟು ಮಾಡುವಂಥದ್ದು. ಅಷ್ಟಮಿಗೆ ದುರ್ಗಾದೇವಿಗೆ ನೈವೇದ್ಯನ ಕೊಡೋದ್ರಿಂದ ನಾವಿಲ್ಲಿ ಎಂಟು ಜೊತೆ ಪೂರಿ ಜೊತೆಗೆ ಸಜ್ಜಿಗೆನ ಇಟ್ಟು ಪೂಜೆ ಮಾಡ್ಕೊಳ್ತೀವಿ. ನನ್ನ ವಿಡಿಯೋ ನೋಡ್ತಾ ಇರುವಂತಹ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಲೈಕ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thank you.